ವಿಶ್ವ ಹಿಂದೂ ಪರಿಷತ್ತಿನ ಆಶ್ರಯದಲ್ಲಿ ನಡೆದುಕೊಂಡು ಬಂದಿರುವಂಥ ಹಿಂದೂ ಮಹಾಗಣಪತಿಯ ಪ್ರತಿಷ್ಠಾಪನೆ ನಾಳೆ ಬೆಳಿಗ್ಗೆ 10 ಗಂಟೆಗೆ ವಿದ್ಯುಕ್ತವಾಗಿ ಪ್ರತಿಷ್ಠಾಪನೆಗೊಳ್ಳಲಿದೆ. ಈ ವರ್ಷದ ಒಂದು ವಿಶೇಷತೆ ಅಂತ ಹೇಳಿದ್ರೆ, ಗಣಪತಿಯ 31ನೇ ಅವತಾರವಾಗಿರುವಂಥ ಒಂದು ಸಂದರ್ಭದಲ್ಲಿ ಗಣೇಶೋತ್ಸವಕ್ಕೆ ವೇದಿಕೆ ಹಿಂಭಾಗದಲ್ಲಿ ಸಿಂಧೂರ ವೇದಿಕೆ ಅನ್ನುವಂಥದ್ದನ್ನು ಇಟ್ಟಿದ್ವಿ. ಸಿಂಧೂರ ವೇದಿಕೆ ಅಂಥೇಳಿ ಯಾಕಂಥೇಳಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ವಿಜಯೋತ್ಸವದ ಈ ಬಾರಿ ಏನು ಕಳೆದ ವರ್ಷ ನಮ್ಮ ಕಾಶ್ಮೀರದಲ್ಲಿ ನಡೆದಂಥ ದುರ್ಘಟನೆ, ಅದರಲ್ಲಿ ಭಾರತ ದೇಶದ ಒಂದು ವಿಜಯೋತ್ಸವದ ಸಂಕೇತವಾಗಿ ಸಿಂಧೂರ ವೇದಿಕೆಯನ್ನು ಅಂಥೇಳಿ ಇಡಲಾಗಿದೆ. ಮತ್ತು 18 ವರ್ಷಗಳು ಸಂದಿರುವಂಥ ಈ ಸಂದರ್ಭದಲ್ಲಿ ಈ ವರ್ಷದ ಗಣೇಶನ ಮೂರ್ತಿ 18 ಅಡಿ ಎತ್ತರದಲ್ಲಿದೆ ಅನ್ನುವಂಥದ್ದು ಕೂಡ ಭಾಳ ವಿಶೇಷ. ಜೊತೆಗೆ ಈ ವರ್ಷ ಮತ್ತೊಂದು ವಿಶೇಷ ಅಂತ ಹೇಳಿದರೆ, 18 ವರ್ಷಕ್ಕೆ ಸರಿಯಾಗಿ 18 ದಿನಗಳ ಕಾಲ ಪ್ರತಿಷ್ಠಾಪನೆಗೊಳ್ಳಲಿದೆ. 18ನೇ ದಿವಸ ಶೋಭಾಯಾತ್ರೆ ಆರಂಭಗೊಳ್ತಾ ಇದೆ. ಇದು ಒಂದು ಮಧ್ಯ ಕರ್ನಾಟಕದ ಸಾಂಸ್ಕೃತಿಕ ಉತ್ಸವವಾಗಿ ಇಡೀ ದೇಶಕ್ಕೆ ಬಹುದೊಡ್ಡ ಸಂದೇಶವನ್ನು ಕೊಡುವಂಥ ನಿಟ್ಟಿನಲ್ಲಿ ಈ ಒಂದು ಶೋಭಾಯಾತ್ರೆ ನಮ್ಮ ಮಧ್ಯ ಕರ್ನಾಟಕದಲ್ಲಿ ನಡೀತಾ ಇರುವಂಥದ್ದು ನಮ್ಮೆಲ್ಲರಿಗೂ ತುಂಬ ಸಂತೋಷದ ಸಂಗತಿ. ನಾಳೆ ಬೆಳಗ್ಗೆ ಪ್ರತಿಷ್ಠಾಪನೆಗೆ ಮತ್ತು ಶೋಭಾಯಾತ್ರೆಗೆ ಮಧ್ಯ ಕರ್ನಾಟಕದ ಚಿತ್ರದುರ್ಗದ ಜನರ ಪ್ರತಿಯೊಬ್ಬರು ಕೂಡ ಭಾಗವಹಿಸಿ ಪೂಜಾ ಕಾರ್ಯಕ್ರಮಗಳಲ್ಲಿ, ಧಾರ್ಮಿಕ ವಿಧಿವಿಧಾನಗಳಲ್ಲಿ ಭಾಗವಹಿಸಿ ಆಶೀರ್ವಾದವನ್ನು ಪಡೆದುಕೊಳ್ಬೇಕು ಅನ್ನುವಂಥ ವಿನಂತಿಯನ್ನು ಸಮಿತಿಯ ಪರವಾಗಿ ಮಾಡ್ತಾ ಇದ್ವಿ. ನಮ್ಮ ಶರಣವರ ನೇತೃತ್ವದಲ್ಲಿ ಎಲ್ಲ ಸಿದ್ಧತೆಗಳು ಕೂಡ ಈಗಾಗಲೇ 90 ಭಾಗ ಮುಕ್ತಾಯಗೊಂಡಿದೆ. ಇವತ್ತು ರಾತ್ರಿ ಹೆಚ್ಚು ಕಡಿಮೆ 100ಕ್ಕೆ 100 ಎಲ್ಲ ಸಿದ್ಧತೆಗಳು ಸಂಪೂರ್ಣಗೊಂಡು ನಾಳೆ ಬೆಳಗ್ಗೆ ಪ್ರತಿಷ್ಠಾಪನೆಗೆ ವೇದಿಕೆ ಸಂಪೂರ್ಣವಾಗಿ ಅಲಂಕೃತಗೊಳ್ತಾ ಇದೆ ಅನ್ನುವಂಥದ್ದು. ಜೊತೆಗೆ 18 ದಿನಗಳ ಕಾಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಚಿಂತನೆಗಳು, ಗೋಷ್ಠಿಗಳು ಕೂಡ ವಿವಿಧ ಪ್ರವಚನಕಾರರು ಅಥವಾ ಭಾಷಣಕಾರರಿಂದ ವಿವಿಧ ವಿಷಯಗಳ ಬಗ್ಗೆ ಭಾಷಣಗಳು ಕೂಡ ನಡೀತಾ ಇರುತ್ತೆ, ದಾಸೋಹನೂ ಕೂಡ ಇರುತ್ತೆ. ಚಿತ್ರದುರ್ಗದ ಜನ ಇದನ್ನೊಂದು ರೀತಿ ಹಬ್ಬದ ರೀತಿಯಲ್ಲಿ ಒಂದು ಸೌಹಾರ್ದತೆಯ ಸಂಕೇತ ಮತ್ತು ಸಹಬಾಳ್ವೆ ಸಂಕೇತ, ಆ ರೀತಿಯಾಗಿ ಈ ಒಂದು ಹಬ್ಬವನ್ನು ಆಚರಿಸ್ಬೇಕನ್ನುವಂಥ ಮನವಿ ನಮ್ಮ ಸಮಿತಿಯವರದಾಗಿದೆ. ಅದರ ಪೂರ್ವಭಾವಿಯಾಗಿ ಈಗಾಗಲೇ ಎಲ್ಲ ಸಿದ್ಧತೆಗಳು ನಡೆದಿದೆ. ನಮ್ಮ ಸಾಗರದ ಕಂಪನಿಯವರು ಎಲ್ಲ ಮಂಟಪವನ್ನು ತುಂಬ ಸುಂದರವಾಗಿ, ತುಂಬ ವೈಭವಪೂರ್ಣವಾಗಿ ಅಲಂಕಾರಗೊಳಿಸಿದ್ದಾರೆ. ಹಾಗಾಗಿ ಈಗಾಗಲೇ ಚಿತ್ರದುರ್ಗಕ್ಕೆ ರಾತ್ರಿ ಸ್ವಲ್ಪ ತಡವಾಗಿ ಗಣೇಶನ ಮೂರ್ತಿ ಆಗಮಿಸೋದು ಕೂಡ ನಮ್ಮ ಜನರಿಗೆ ಒಂದು ಕ್ಯೂರಿಯಾಸಿಟಿ ಬಂದಿದೆ. ನಾಳೆ ಬೆಳಿಗ್ಗೆ ಎಲ್ಲರೂ ಕೂಡ ಸಮಯಕ್ಕೆ ಸರಿಯಾಗಿ ಬಂದು ಮತ್ತು ಜನರು ಬಂದು ಹೋಗಲಿಕ್ಕೆ ಎಲ್ಲ ಮಾರ್ಗ ಮತ್ತು ಸಂಚಾರ ವ್ಯವಸ್ಥೆ ಎಲ್ಲೂ ಕೂಡ ಅಡಚಣೆ ಆಗದ ರೀತಿ ನಮ್ಮ ಸಮಿತಿಯವರು ಮಾಡಿದ್ದಾರೆ ಅಂಥೇಳಿ ಈ ಸಂದರ್ಭದಲ್ಲಿ ನಾವು ಸಾರ್ವಜನಿಕರ ಗಮನಕ್ಕೆ ತರಬೇಕಾಗಿದೆ ಅನ್ನುವಂಥದ್ದು. ವಿಶೇಷವಾಗಿ ಈ ಕಾರ್ಯಕ್ರಮ ಈ ವರ್ಷ ಪ್ರತಿ ವರ್ಷಕ್ಕಿಂತಲೂ ಕೂಡ ಈ ವರ್ಷ ತುಂಬ ವಿಜೃಂಭಣೆಯಿಂದ ಮತ್ತು ಅರ್ಥಪೂರ್ಣವಾಗಿ ಶೋಭಾಯಾತ್ರೆ ನಡೆಯೋದಕ್ಕೆ ಸಮಿತಿಯವರು ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ.
ಡಿಜೆಗೆ.